ಮಸ್ಕಿಯಲ್ಲಿ ದಮನಿತರ ಧ್ವನಿ ಬಿ ಕೃಷ್ಣಪ್ಪನವರ ಜನ್ಮದಿನಾಚರಣೆ. ಇಂದು ಮಸ್ಕಿ ಅಂಬೇಡ್ಕರ್ ವೃತ್ತದಲ್ಲಿ ದಲಿತ ಸಂಘಟನೆಯ ಸಂಸ್ಥಾಪಕರು, ಹಿಂದುಳಿದ ಶೋಷಿತ ದಮನಿತರ ನಾಯಕರಾಗಿದ್ದ ಪ್ರೊಫೆಸರ್ ಬಿ ಕೃಷ್ಣಪ್ಪರವರ ಎಂಬತ್ತಾರನೇ ಹುಟ್ಟುಹಬ್ಬವನ್ನು ಹಿರಿಯ ಮುಖಂಡರು ಕೇಕ್ ಕತ್ತರಿಸುವ ಮೂಲಕ ಆಚರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ದಲಿತ ಮುಖಂಡ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಆಗಿರುವ ದೊಡ್ಡಪ್ಪ ಮುರಾರಿಯವರು ಪ್ರೊಫೆಸರ್ ಕೃಷ್ಣಪ್ಪನವರ ಹೋರಾಟದ ಬದುಕಿನ ಬಗ್ಗೆ ವಿವರಿಸಿದರು. ಈ ಕಾರ್ಯಕ್ರಮದಲ್ಲಿ ದಲಿತ ಸಾಹಿತಿ ದಾನಪ್ಪ ಮಸ್ಕಿ, ಡಿ ಶರಣಪ್ಪ, ಮಲ್ಲಯ್ಯ ಬಳ್ಳ, ಹನುಮಂತಪ್ಪ ವೆಂಕಟಾಪುರ್, ಮೌನೇಶ್ G Murari, Kashim D Murari, D S S taluka ಸಂಚಾಲಕರು ಮಸ್ಕಿ ಬಾಲಸ್ವಾಮಿ ಜಿನ್ನಾಪುರ್, ಅಶೋಕ್ ಮುರಾರಿ, ಕಿರಣ್ ವಿ ಸೇರಿದಂತೆ ಇನ್ನು ಅನೇಕರು ಭಾಗವಹಿಸಿದ್ರು.
ಬೇಕಂತಾರೆ.
ಬಿಕೆ ಎಂದರೆ ಜನ ಬೇಕೇ ಬೇಕಂತಾರೆ.
ಬಿಕೆ ಎಂದರೆ ಜನ ಬೇಕೇ ಬೇಕಂತಾರೆ.
ಬಿಕೆ ಎಂದರೆ ಜನ ಬೇಕೇ ಬೇಕಂತಾರೆ.
ಬಿಕೆ ಎಂದರೆ ನಮ್ಮ ಕೃಷ್ಣಪ್ಪರೋ, ಪ್ರೊಫೆಸರ್ ಎಂದರೆ ನಮ್ಮ ಕೃಷ್ಣಪ್ಪರೋ.
ಬಿಕೆ ಎಂದರೆ ನಮ್ಮ ಕೃಷ್ಣಪ್ಪರೋ, ಪ್ರೊಫೆಸರ್ ಎಂದರೆ ನಮ್ಮ ಕೃಷ್ಣಪ್ಪರೋ.
ಬಿಕೆ ಎಂದರೆ ನಮ್ಮ ಕೃಷ್ಣಪ್ಪರೋ, ಪ್ರೊಫೆಸರ್ ನಮ್ಮ ಕೃಷ್ಣಪ್ಪರೋ.
ಬಿಕೆ ಎಂದರೆ ನಮ್ಮ ಕೃಷ್ಣಪ್ಪರೋ, ಪ್ರೊಫೆಸರ್ ಎಂದರೆ ನಮ್ಮ ಕೃಷ್ಣಪ್ಪರೋ.
ತುಂಗಭದ್ರಾ ದಂಡೆ ಹರಿಹರ ಪಟ್ಟಣದಾಗ
ತುಂಗಭದ್ರಾ ದಂಡೆ ಹರಿಹರ ಪಟ್ಟಣದಾಗ
ಬಸಪ್ಪ ಚೌಡಮರ ಕೆಂಡದ ಪಿಂಡವೋ,
ಬಸಪ್ಪ ಚೌಡವ್ರ ಕೆಂಡದ ಪಿಂಡವೋ.
ಕಂಡ ಕಂಡವರಂದು ಕೊಂಡಿಲ್ಲವೋ, ಇದು ಕನ್ನಡದ ಕರಿನೆಲಕ್ಕೆ ಹೊರಪಿಂಡವೋ.
ಆ ಕಂಡ ಕಂಡವರೆಂದು ಕೊಂಡಿಲ್ಲವೋ, ಇದು ಕನ್ನಡದ ಕರಿನೆಲಕ್ಕೆ ಹೊರಪಿಂಡವೋ.
ಕಂಡ ಕಂಡವರಂದು ಕೊಂಡಿಲ್ಲವೋ, ಇದು ಕನ್ನಡದ ಕರಿನೆಲಕ್ಕೆ ಹೊರಪಿಂಡವೋ.
ಕಂಡ ಕಂಡವರೆಂದು ಕೊಂಡಿಲ್ಲವೋ, ಇದು ಕನ್ನಡದ ಕರಿನೆಲಕ್ಕೆ ಹೊರಪಿಂಡವೋ.
ಬಡತನದ ಬವಣೆಯಲ್ಲಿ ಜಾತಿಯ ಉಸಿರಲ್ಲಿ
ಬಡತನದ ಭವನಲ್ಲಿ ಜಾತಿಯ ಉಸಿರಲ್ಲಿ
ಬಂದ ಬೆಂದ ಜನಕ್ಕೆ ಬಂದು ಇಲ್ಲೆಂದಾಗ
ನೊಂದ ಬೆಂದ ಜನಕ್ಕೆ ಬಂದು ಇಲ್ಲಂದಾಗ
ಬಂದೇ ಬಿಟ್ಟರು ನಮ್ಮ ಹಿರಿಯಣ್ಣನೋ, ಸ್ವಾಭಿಮಾನದ ಕಿಚ್ಚು ನಮ್ಮಣ್ಣನೋ.
ಆಹಾ ಬಂದೇ ಬಿಟ್ಟನು ನಮ್ಮ ಹಿರಿಯಣ್ಣನೋ, ಸ್ವಾಭಿಮಾನದ ಕಿಚ್ಚು ನಮ್ಮಣ್ಣನೋ.
ವಿದ್ಯೆ ಬುದ್ಧಿ ಕಲಿತು ಬುದ್ಧಿವಂತನಾಗಿ,
ವಿದ್ಯೆ ಬುದ್ಧಿ ಕಲಿತು ಬುದ್ಧಿವಂತನಾಗಿ,
ಬುದ್ಧಿ ಇಲ್ಲದ ಜನಕ್ಕೆ ವಿದ್ಯೆಯೇ ಮದ್ದೆಂದು,
ಬುದ್ಧಿ ಇಲ್ಲದ ಜನಕ್ಕೆ ವಿದ್ಯೆಯ ಮದ್ದೆಂದು,
ವಿದ್ಯೆ ಕಲಿಸುವ ಮುದ್ದು ಮಾಸ್ತರಾದ, ವಿಶ್ವೇಶ್ವರ ಕಾಲೇಜು ಲೆಕ್ಚರಾದ.
ಆ ವಿದ್ಯೆ ಕಲಿಸುವ ಮುದ್ದು ಮಾಸ್ತರಾದ, ವಿಶ್ವೇಶ್ವರ ಕಾಲೇಜು ಲೆಕ್ಚರಾದ.
ಉಕ್ಕಿನ ನಗರದ ಉಕ್ಕಿನ ಮನುಷ್ಯಾತ,
ಉಕ್ಕಿನ ನಗರದ ಉಕ್ಕಿನ ಮನುಷ್ಯಾತ,
ಒಕ್ಕು ನೋಡಿದರೇನೆ ಚೊಕ್ಕ ನಾಯಕ ನೀತ.
ಒಕ್ಕು ನೋಡಿದರೆ ಚೊಕ್ಕ ನಾಯಕನೀತ.
ಬಿಚ್ಚಿ ಹೇಳಿದ ಅಣ್ಣ ಇತಿಹಾಸವ, ಬಾಬಾ ಅಂಬೇಡ್ಕರರ ಆ ತತ್ವವ.
ಬಿಚ್ಚಿ ಹೇಳಿದ ಅಣ್ಣ ಇತಿಹಾಸವ, ಬಾಬಾ ಅಂಬೇಡ್ಕರರ ಆ ತತ್ವವ.
ಆ ಊರು ಕೇರಿ ಸುತ್ತಿ ಹೋರಾಟ ನೀ ಬಿತ್ತಿ.
ಊರು ಕೇರಿ ಸುತ್ತಿ ಹೋರಾಟ ನೀ ಬಿತ್ತೆ.
ಆ ಊರು ಕೇರಿ ಸುತ್ತಿ ಹೋರಾಟ ನೀ ಬಿತ್ತಿ.
ಊರು ಕೇರಿ ಸುತ್ತಿ ಹೋರಾಟ ನೀ ಬಿತ್ತೆ.
ಹುಟ್ಟಿದ ಮನುಷ್ಯನೇ ಸಾಯಲೇಬೇಕೆಂದೆ,
ಹುಟ್ಟಿದ ಮನುಷ್ಯನ ಸಾಯಲೇಬೇಕೆಂದು,
ಆ ಸ್ವಾಭಿಮಾನದ ಬದುಕು ಬೇಕೆಂದನೋ, ಸಂಘರ್ಷವೇ ಅದಕ್ಕೆ ಸಾಟೆಂದನೋ.
ಸ್ವಾಭಿಮಾನದ ಬದುಕು ಬೇಕೆಂದನೋ, ಸಂಘರ್ಷವೇ ಅದಕ್ಕೆ ಸಾಟೆಂದನೋ.
ಆ ಬಹುಜನರ ನಾಯಕ, ದಲಿತರ ಪೋಷಕ,
ಬಹುಜನರ ನಾಯಕ, ದಲಿತರ ಪೋಷಕ,
ಆ ದೀನ ದಲಿತರಿಗೆಲ್ಲ ಧೀಮಂತ ನಾಯಕ,
ದೀನ ದಲಿತರಿಗೆಲ್ಲ ಧೀಮಂತ ನಾಯಕ,
ಸಂಘರ್ಷ ಸಮಿತಿಯ ಸ್ಥಾಪಕನೋ, ಹೋರಾಟ ಜೀವಿಯ ಪುಟ್ಟಪ್ಪನೋ.
ಸಂಘರ್ಷ ಸಮಿತಿಯ ಸ್ಥಾಪಕನೋ, ಹೋರಾಟ ಜೀವಿಯ ಕೃಷ್ಣಪ್ಪನೋ.
ಬಿಕೆ ಎಂದರೆ ಬಾರೆ ವ್ಯಕ್ತಿ ಅಲ್ಲವೇ ಅಲ್ಲ,
ಟೀಕೆ ಎಂದರೆ ಬಾರೆ ವ್ಯಕ್ತಿ ಅಲ್ಲವೇ ಅಲ್ಲ,
ಬಿಕೆ ಎಂದರೆ ಮಹಾಶಕ್ತಿ ಎಂದರೆ ಹೀರೆ.
ಟೀಕೆ ಎಂದರೆ ಮಹಾಶಕ್ತಿ ಎಂದರೆ ಹೀರೆ.
ಮುಕ್ತಿಯೇ ಮುಕ್ತಿಯ ಹರಿಕಾರನ, ಮುಕ್ಕಾಲು ಜನಮನದ ಚುಕ್ಕಾಣಿಯ.
ಮುಕ್ತಿ ವಿಮುಕ್ತಿಯ ಹರಿಕಾರನೋ, ಮುಕ್ಕಾಲು ಜನಮನದ ಚುಕ್ಕಾಣಿಯೋ.
ಬಿಕೆ ಎಂದರೆ ಬಾರೆ ಹೋರಾಟ ಅಲ್ಲವಲ್ಲ,
ಟೀಕೆ ಎಂದರೆ ಬರೇ ಹೋರಾಟವಲ್ಲ,
ಈಕೆ ಹೋರಾಟದ ಹಣತೆ ಆರಾಧಂತೆ.
ಟೀಕೆ ಹೋರಾಟದ ಹಣತೆ ಆರಾಧತೆ.
ಮುಂದೆ ಸಾಗುವೆವು ನೊಂದವರೆಲ್ಲ ಕೂಡಿ,
ಮುಂದೆ ಸಾಗುವೆವು ನೊಂದವರೆಲ್ಲ ಕೂಡಿ,
ಬಹುಜನ ಸಮಾಜಕ್ಕೆ ದುಡಿಯುವನು, ನಿನ್ನ ಹಾದಿಯಲ್ಲೇ ನಡೆಯುವೆವೋ.
ಪೌರ ಸಮಾಜಕ್ಕೆ ದುಡಿಯುವೆವೋ, ನಿನ್ನ ಹಾದಿಯಲ್ಲಿ ನಡೆಯುವೆವೋ,
ಆ ನಿನ್ನ ಹಾದಿಯಲ್ಲೇ ನಡೆಯುವೆವೋ,
ನಿನ್ನ ಹಾದಿಯಲ್ಲಿ ನಡೆಯುವೆವೋ,
ಆ ನಿನ್ನ ಹಾದಿಯಲ್ಲೇ ನಡೆಯುವೆವೋ.
ನಿನ್ನ ಹಾದಿಯಲ್ಲಿ ನಡೆಯುವೆವೋ.